ಅದು ತಮಗೆಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ. ಏನಪ್ಪ ಅಂತಂತಂದರೆ, ಮುಖ್ಯಮಂತ್ರಿಯ ಹುದ್ದೆ ಅನ್ನೋದು ಯಾವುದೇ ಒಂದು ಜಾತಿಗೆ, ಒಂದು ವರ್ಗಕ್ಕೆ ಸೀಮಿತ ಅಲ್ಲ. ಸಾಮಾಜಿಕ ನ್ಯಾಯ ಅಂತ ಏನಾದ್ರೂ ಯಾವುದೇ ರಾಜಕೀಯ ಪಕ್ಷಗಳಲ್ಲಿ ಇದ್ದರೆ ಅದನ್ನು ಅವರು ಕಡಾಖಂಡಿತವಾಗಿ ಪರಿಪಾಲಿಸಬೇಕು. ಕಳೆದ ಎಪ್ಪತ್ತೈದು ವರ್ಷಗಳಿಂದ ಈ ರಾಜ್ಯದಲ್ಲಿ ಕಂಡರಿಯದ ಕೇಳರಿಯದ ವಿಚಾರ ಚರ್ಚೆ ಆಗ್ತಾ ಇದ್ದರೂ ಕೂಡ ಈವರೆಗೆ ಅದನ್ನು ಕಾರ್ಯರೂಪಕ್ಕೆ ತರುವಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು ವಿಫಲವಾಗಿದೆ. ಅದರಂತೆ ನಾವು ಈ ದಿನ ನಮ್ಮ ಬುದ್ಧ ಫೌಂಡೇಶನ್ ಮತ್ತು ಅಂಬೇಡ್ಕರ್ ವಾರಿಯರ್ಸಿಂದ ಜಂಟಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಬೇಕು ಅಂತ ನಿರ್ಧರಿಸಿ ಎಲ್ಲ ಮುಖಂಡರುಗಳು ಕೂಡ ಇಲ್ಲಿ ಬಂದು ಮಾತನಾಡಲಿಕ್ಕೆ ಬಂದಿದ್ದೇವೆ. ಈ ವಿಚಾರ ಏನಪ್ಪ ಅಂತಂದರೆ ನೋಡಿ, ರಾಜ್ಯದಲ್ಲಿ ಸುಮಾರು ಏಳು ಕೋಟಿಗೂ ಹೆಚ್ಚು ಜನಸಂಖ್ಯೆ ಉಳ್ಳ ನಮ್ಮ ರಾಜ್ಯ ಕರ್ನಾಟಕ ರಾಜ್ಯ. ಇದರಲ್ಲಿ ಕೇವಲ ಹತ್ತು ಪರ್ಸೆಂಟ್ ಒಕ್ಕಲಿಗರಿದ್ದಾರೆ, ಹನ್ನೆರಡು ಪರ್ಸೆಂಟು ಲಿಂಗಾಯತರಿದ್ದಾರೆ, ಪರಿಶಿಷ್ಟ ಜಾತಿ ವರ್ಗ ಸುಮಾರು ಇಪ್ಪತ್ತೈದು ಪರ್ಸೆಂಟ್ ನಾವಿದ್ದೀವಿ, ಮತ್ತು ಇತರೆ ಹಿಂದುಳಿದ ವರ್ಗ ಮೂವತ್ತ್ನಾಲ್ಕು ಪರ್ಸೆಂಟ್ ಇದೆ. ಇತರ ಸಮುದಾಯ ಜಾತಿಯಲ್ಲಿ ಮಿಕ್ಕ ಜನರ ಪ್ರಮಾಣ ಹದಿನೆಂಟು ಪರ್ಸೆಂಟ್ ಇದೆ. ಅಲ್ಪಸಂಖ್ಯಾತರು, ಶೋಷಿತರು ಮತ್ತು ತೀವ್ರ ಶೋಷಿತ ಸಮುದಾಯಗಳು ಇವು ಇವುಗಳಾಗಿರ್ತವೆ. ನೋಡಿ, ವಿಚಾರ ಅವಲೋಕನೆ ಮಾಡಿ ನೋಡಿ, ಎಲ್ಲ ರಾಜ್ಯ ಅಧಿಕಾರಿಗಳು ಕೂಡ ಪ್ರಬಲ ಕೋಮಗಷ್ಟೇ ಸೀಮಿತ ಅಂತ ಈ ರಾಜ್ಯದ ಜನತೆ ಭಾವಿಸಿದಾರ. ಒಂದು ಅಧಿಕಾರ ಅದು ರೊಟೇಷನ್ ಸಿಸ್ಟಮ್ ಆಗಬೇಕಾಗಿತ್ತು ಈವರೆಗೆ, ಅದಾಗಿಲ್ಲ. ಈ ರಾಜ್ಯದಲ್ಲಿ ಇವತ್ತಿನ ದಿನ ಕಾಂಗ್ರೆಸ್ ಸರ್ಕಾರ ಆಳ್ವಿಕೆ ನಡೆಸ್ತಾ ಇದೆ. ಏನಾದರೂ ಮಾನ್ಯ ಮುಖ್ಯಮಂತ್ರಿಗಳು ಸಾಮಾಜಿಕ ನ್ಯಾಯ ಅಂತ ಏನಾದರೂ ಪರಿಪಾಲಿಸಿದ್ರೆ, ಏನಾದರೂ ಮುಖ್ಯಮಂತ್ರಿ ಸ್ಥಾನವನ್ನು ಬದಲಾಯಿಸುವಂಥ ನಿಟ್ಟಿನಲ್ಲಿ ಈ ಸರ್ಕಾರ ಕೈಗೊಂಡ್ರೆ, ಕ್ರಮ ಕೈಗೊಂಡ್ರೆ, ಪ್ರಥಮ ಆದ್ಯತೆಯನ್ನು ಯಾರಿಗೆ ಕೊಡಬೇಕು ಅಂತ ಅವ್ರು ನಿರ್ಧಾರ ಮಾಡಬೇಕಾಗುತ್ತೆ. ಈವರೆಗೆ ಕೊಟ್ಟಿಲ್ಲ. ನೋಡಿ, ಈ ಹಿಂದೆ ನಿಮ್ಗೆಲ್ಲರಿಗೂ ತಿಳಿದಿದೆ, ಧರ್ಮಸಿಂಗ್ ಅವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಆಳ್ವಿಕೆ ನಡೆಸಿದ್ದಾರೆ, ಮತ್ತು ವೀರಪ್ಪ ಮೊಯ್ಲಿ ಅವರು ಕೂಡ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಆಳ್ವಿಕೆ ನಡೆಸಿದ್ದಾರೆ, ಬಂಗಾರಪ್ಪನವರು ಕೂಡ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಆಳ್ವಿಕೆ ನಡೆಸಿದ್ದಾರೆ. ಆದರೆ ಎಲ್ಲಿಯೂ ಕೂಡ ಅವರು ಪರ್ಸೆಂಟೇಜ್ ಕಮ್ಮಿ ಇದ್ದಾರೆ ಜನಸಂಖ್ಯೆಯಲ್ಲಿ, ಆದರೂ ಕೂಡ ಒಂದು ಈ ರಾಜ್ಯದ ಮುಖ್ಯ ಹುದ್ದೆಯನ್ನು ಅಲಂಕರಿಸಿ ಹೋಗಿದ್ದಾರೆ. ಅದರಂತೆ ಈ ರಾಜ್ಯದಲ್ಲಿ ಬಹುಸಂಖ್ಯಾತರಾಗಿರ್ತಕ್ಕಂಥ ನಮ್ಮ ಪರಿಶಿಷ್ಟ ಜಾತಿಯರಿಗೆ ಇದುವರೆಗೂ ಕೂಡ ಒಂದು ಅವಕಾಶ ಕೊಟ್ಟಿಲ್ಲ. ಇದು ಸಾಮಾಜಿಕ ನ್ಯಾಯನಾ?
ಎಲ್ಲ ರಾಜಕೀಯ ಪಕ್ಷಗಳಲ್ಲೂ ಕೂಡ. ಆದ್ದರಿಂದ ಪ್ರಥಮಾದ್ಯತೆಯನ್ನು ಕೊಡಬೇಕು. ನಮ್ಮ ದಲಿತ ಮುಖ್ಯಮಂತ್ರಿಗಳು ಯಾರಾದರೂ ಈ ಕರ್ನಾಟಕದಲ್ಲಿ ಆಗಲೇಬೇಕು ಅಂತ ಈ ಪತ್ರಿಕಾ ಗೋಷ್ಠಿಯಲ್ಲಿ ನಾವು ಕಡಾಖಂಡಿತವಾಗಿ ನಾವು ಅದನ್ನು ನಾವು ಬಯಸ್ತಾ ಇದ್ದೇವೆ. ಮತ್ತು ಇದಾಗಲಿಲ್ಲ, ಮುಂದಿನ ದಿನಗಳಲ್ಲಿ ಆಗಲಿಲ್ಲ ಅಂತಂತಂದರೆ ಇಷ್ಟು ಪರ್ಸೆಂಟೇಜ್ ಇರ್ತಕ್ಕಂಥ ಮತದಾರರಿರ್ಬೋದು, ಜನಸಂಖ್ಯೆ ಆಗಿರ್ಬೋದು, ಇದನ್ನು ನಾವು ಧಿಕ್ಕರಿಸಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ. ಈ ರಾಜಕೀಯ ವ್ಯವಸ್ಥೆಯನ್ನೇ ಧಿಕ್ಕರಿಸಬೇಕಾಗುತ್ತೆ. ಇದು ದಿಕ್ಸೂಚಿ ಅಂತ ಈ ಪತ್ರಿಕಾಗೋಷ್ಠಿಯಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಆದರೆ ಮುಂದಿನ ದಿನಗಳಲ್ಲಿ ಇದು ಚರ್ಚೆ ಆಗ್ತಾ ಹೋಗ್ತಾನೇ ಇದೆ. ಪ್ರತಿದಿನ ಪತ್ರಿಕೆಗಳಲ್ಲಿ ಕೇಳ್ತಾ ಇದ್ದೀರಿ, ಮತ್ತು ಪಕ್ಷಗಳೆಲ್ಲ ಒಳಗಡೆನೂ ಕೂಡ ಇದು ಚರ್ಚೆ ಆಗ್ತಾಯಿದೆ, ಒಳಗೆ ಹೊರಗೆ ಎಲ್ಲ ಚರ್ಚೆ ಆಗ್ತಾ ಇದೆ. ಅದು ಅವರ ಹೈಕಮಾಂಡಕ್ಕೆ ಬಿಟ್ಟದ್ದು ಅಂತಲೂ ಕೂಡ ರಾಜಕೀಯ ಮುಖಂಡರುಗಳು ಹೇಳ್ತಾ ಇದ್ದಾರೆ. ಆದರೂ ಕೂಡ ಒಂದು ಸಾಮಾಜಿಕ ನ್ಯಾಯ ಅಂತ ಇದೆಯಲ್ಲ, ಇದರ ಅರಿವು ಇರಬೇಕಲ್ಲ ಅಲ್ಲಿನ ಮುಖ್ಯಸ್ಥರಿಗೆ. ಹಾಗಾಗಿ ಇನ್ನು ಮುಂದಾದ್ರೂ ನಿಮ್ಗೆ ಒಳ್ಳೇದಾಗಬೇಕಾ? ಇನ್ವಾಲ್ವ್ಮೆಂಟ್ ಆಫ್ ವೋಟರ್ಸು ಕಾಂಗ್ರೆಸ್ಗಿದ್ದಾರೆ, ಎಸ್ ಸಿ ಎಸ್ ಟಿ ಮತ್ತು ಒ ಬಿ ಸಿ ಮತ್ತು ಅಲ್ಪಸಂಖ್ಯಾತರು, ಮುಸ್ಲಿಂ ಬಾಂಧವ ಮುಸ್ಲಿಂ ಬಾಂಧವರು ಕೂಡ ಇನ್ವಾಲ್ವ್ಮೆಂಟ್ ಆಫ್ ವೋಟರ್ಸು ಕಾಂಗ್ರೆಸ್ಗೆ ಇರೋದು. ಬೇಸಿಕ್ ಓಟು ಅಂತ ಹೇಳ್ತಾರೆ ಇವರೇ, ಸುಮಾರು ವೇದಿಕೆಗಳಲ್ಲಿ ಹೇಳ್ತಾರೆ, ನೀವಲ್ದೇ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಯಾರೂ ಇಲ್ಲ, ಗತಿನೇ ಇಲ್ಲ ಅಂತ ಹೇಳ್ತಾರೆ. ಆದರೆ ಅಧಿಕಾರ ಮಾತ್ರ ಒಂದೆಡೆ ಸೀಮಿತವಾಗಿರಬೇಕು. ಇದು ನ್ಯಾಯನಾ? ಇದನ್ನು ಪ್ರಶ್ನೆ ಮಾಡಲಿಕ್ಕೆ ನಾವು ಈ ಈ ದಿನ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಇಡೀ ರಾಜ್ಯಾದ್ಯಂತ ಏನಾದರೂ ನೀವು ಸಾಮಾಜಿಕ ನ್ಯಾಯನ ಎತ್ತಿ ಹಿಡಿಬೇಕು ಅನ್ನೋದಾದರೆ ಪ್ರಥಮ ಆದ್ಯತೆಯನ್ನು ಪರಿಶಿಷ್ಟ ಜಾತಿಯವರಿಗೇ ಕೊಡಬೇಕು. ಮುಖ್ಯಮಂತ್ರಿ ಹುದ್ದೆಯನ್ನು ಬದಲಾಯಿಸುವಂಥ ನಿಟ್ಟಿನಲ್ಲಿ ನೀವು ಪ್ರಯತ್ನ ಪಡೋದೇ ಆದರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇದನ್ನು ಮುಖ್ಯಮಂತ್ರಿಗಳು ಮತ್ತು ಈ ಕಾಂಗ್ರೆಸ್ ಸರ್ಕಾರ ಏನು ರಾಜ್ಯದಲ್ಲಿ ಇದೆಯೋ ಇವರು ಅರ್ಥ ಮಾಡಿಕೊಂಡು ಈ.
ರಾಹುಲ್ ಗಾಂಧಿ ಅವರಿಗೆ ನಾವು ಪತ್ರ ವ್ಯವಹಾರ ನಡೆಸಿದ್ವಿ. ಆ ಪತ್ರ ವ್ಯವಹಾರದ ಸಾರಾಂಶ ಈಗ ಆಲ್ರೆಡಿ ಇದರಲ್ಲಿ ಹೇಳಿದ್ವಿ. ನಾವು ನಾಲ್ಕನೇ ತಾರೀಕು ಪತ್ರ ಬರೆದಿದ್ವಿ. ನಮ್ಮ ಈ ಡಿಮ್ಯಾಂಡ್ ಈಡೇರಲಿಲ್ಲ ಅಂದ್ರೆ ಇಡೀ ರಾಜ್ಯದಾದ್ಯಂತ ಬೃಹತ್ ಪ್ರಮಾಣದ ಹೋರಾಟಗಳನ್ನ ಮಾಡ್ತೀವಿ, ಬಂದ್ಗಳನ್ನ ಮಾಡ್ತೀವಿ, ರಾಜಕಾರಣದ ದಿಕ್ಕು ದೆಸೆನ ನಾವು ಬದಲಾಯಿಸ್ತೀವಿ. ಈ ಕಾರಣಕ್ಕೆ ನಾವು ಮೊದಲಿಗೆ ಮುನ್ಸೂಚನೆ ಅಂತ ಅನ್ಕೊಂಡು ಈ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಕಾರಣ, ನಾವು ಕಳೆದ ಎಪ್ಪತ್ತೈದು ವರ್ಷಗಳಿಂದ ಮನೆ ಆಳುಗಳ ತರನೋ, ಕೂಲಿ ಆಳುಗಳ ತರನೋ ಅಥವಾ ಇನ್ನೊಂದು ಯಾವುದೋ ರೀತಿಯಾದಂತಹ ಒಂದು ಕೆಲಸವನ್ನ ಕಾಂಗ್ರೆಸ್ ಪಕ್ಷಕ್ಕೆ ಮಾಡ್ತಾ ಮಾಡ್ತಾನೆ ಬೆಂಬಲಿಸ್ತಾ ಬಂದಿದ್ವಿ. ಈ ಒಂದು ಸಾಮಾಜಿಕ ಕಳಕಳಿ ಮತ್ತೆ ಸಾಮಾಜಿಕ ಬದ್ಧತೆ ಆ ರಾಷ್ಟ್ರದಲ್ಲಿರ್ತಕ್ಕಂಥ ಏನು ಸೋನಿಯಾ ಗಾಂಧಿ ಇರ್ಬೋದು, ಮತ್ತೆ ರಾಹುಲ್ ಗಾಂಧಿ ಇರ್ಬೋದು, ಮತ್ತೆ ಇತ್ತೀಚೆಗೆ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಇರ್ಬೋದು, ಯಾರಿಗಾರು ಇರ್ಬೋದು, ಈ ವ್ಯವಸ್ಥೆ ಕಳೆದ ಎಪ್ಪತ್ತೈದು ವರ್ಷಗಳಿಂದ ವಿಶೇಷ ಪರಿಶಿಷ್ಟ ಜಾತಿ ವರ್ಗದ ಜನ ನಿಮ್ಮ ಪಕ್ಷನ ಬೆಂಬಲಿಸೋರೆ. ಕಳೆದ ಹೋದ ಚುನಾವಣೆಯಲ್ಲಿ ನೂರ ಮೂವತ್ತಾರು ಜನ ಸಾಮಾನ್ಯ ಕ್ಷೇತ್ರಗಳಲ್ಲಿರ್ಬೋದು ಅಥವಾ ಪ್ರಾತಿನಿಧ್ಯ ಕ್ಷೇತ್ರಗಳಿರ್ಬೋದು, ಆ ಕ್ಷೇತ್ರಗಳಲ್ಲಿ ನಿಮ್ಮನ್ನ ಗೆಲ್ಸವ್ರೆ. ಈಗ ಲೋಕಸಭಾ ಚುನಾವಣೆ ನಡೆದಂತ ಸಂದರ್ಭದಲ್ಲಿ ಶೇಕಡ ತೊಂಬತ್ತು ಪರ್ಸೆಂಟ್ ಮತದಾರರು ಈ ಪರಿಶಿಷ್ಟ ಜಾತಿ ವರ್ಗದ ಜನ ನಿಮ್ಮ ಕೈ ಹಿಡಿದವ್ರೆ. ಈ ಕಾರಣದಿಂದ ಒಂಬತ್ತರಿಂದ ಹತ್ತು ಜನ ಎಂ ಪಿಗಳಾಗಿದ್ದಾರೆ. ನಿಮ್ಗೆ ಇನ್ನೇನ್ ಬೇಕು? ನಾವು ನಮ್ಮ ಸ್ಯಾಕ್ರಿಫೈಸ್ ಸ್ವಾ ಅಂದ್ರೆ ನಮ್ಮ ಏನು ನಮ್ಮ ತ್ಯಾಗ ನಿಮ್ ಪಕ್ಷಕ್ಕದೆ ಅಂತ ಅನ್ನೋಕೆ ಯಾಕೆ ನೀವು ನಮ್ಮ ಪರಿಗಣಿಸ್ತಾ ಇಲ್ಲ? ನಿಮ್ಗೆ ಬದ್ಧತೆ ಇಲ್ವಾ? ನಾವೇನಾರ ಕೈ ಬಿಟ್ರೆ ಬರೋ ದಿನಗಳಲ್ಲಿ ನೀವು ಯಾವ ಎಂ ಎಲ್ ಎಗಳು ಹೋಗಕ್ಕಾಗಲ್ಲ, ಎಂ ಪಿಗಳು ಆಗಲ್ಲ, ಮಿನಿಸ್ಟರ್ಗಳು ಆಗಲ್ಲ, ಗ್ರಾಮ ಪಂಚಾಯತಿ ಮೆಂಬರು ಕೂಡ ಆಗಕ್ಕಾಗಲ್ಲ. ನಮ್ಮದೇ ಪಕ್ಷವನ್ನ ನಾವು ವಿರೋಧಿಸ್ಕತ, ಬಿ ಎಸ್ ಪಿ ಪಕ್ಷನ ವಿರೋಧಿಸ್ಕತ, ಇಲ್ಲ ನಮ್ಗೆ ಏನಾರು ಒಂದು ಬದಲಾವಣೆ ಮಾಡ್ಬೋತ ಮಾಡ್ತಾರೆ ಕಾಂಗ್ರೆಸ್ ಪಕ್ಷದಲ್ಲೇ, ಮತ್ತೆ ನಮ್ಗೊಂದು ನ್ಯಾಯ ದೊರಕಿಸ್ತಾರೆ ಅನ್ನೋ ಕಾರಣಕ್ಕೆ ನಾವು ಅಷ್ಟು ವರ್ಷಗಳಿಂದ ನಾವು ನಿಮ್ಮನ್ನ ಬೆಂಬಲಿಸ್ತಾ ಇದ್ದೀವಿ. ನೀವು ಎಲ್ಲಿ ತನಕ ನಮ್ಮನ್ನ ಟಾರ್ಗೆಟ್ ಮಾಡ್ತೀರಾ? ಎಲ್ಲಿ ತನಕ ನೀವು ನಮ್ಮ ಅಬ್ಸರ್ವ್ ಮಾಡ್ತೀರಾ? ಇದನ್ನ ಎಷ್ಟು ಹೇಳ್ಕತ. ಆ, ಮತ್ತೆ ಮುಂದುವರೆದು ಅಂಬೇಡ್ಕರ್ಗೆ ಅಂಬೆ ಈಗ ಇಡೀ ಭಾರತದಲ್ಲಿ ಮತ್ತೆ ನಮ್ಮ ಎಲ್ಲಾ ಸಮುದಾಯದಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥ ಒಂದೇ ಒಂದು ವಿಚಾರ, ಕಾಂಗ್ರೆಸ್ ಪಕ್ಷ ಅಂಬೇಡ್ಕರ್ಗೆ ಮೋಸ ಮಾಡ್ತು, ಅವ್ರಿಗೆ ಹಕ್ಕು ಅವಕಾಶ ಮತ್ತು ಅಧಿಕಾರನ ವಂಚಿಸ್ತು, ಕೊಡ್ಲಿಲ್ಲ ಅಂತಕ್ಕಂಥ ಒಂದು ಗಂಭೀರವಾದ ಆರೋಪ ಕಾಂಗ್ರೆಸ್ ಪಕ್ಷಕ್ಕೆ. ಅದನ್ನ ಸರಿಪಡಿಸೋಕೆ ನಿಮ್ಗಿರುವ ಅಧಿಕಾರ ಅಥವಾ ಈ ಸಮಯ, ಈಗ ಮುಖ್ಯಮಂತ್ರಿಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಬದಲಾದ್ರ ಇಪ್ಪತ್ತೈದಕ್ಕೆ ಬದಲಾದ್ರ ಅದು ನಮಗೆ ಬೇಕಾಗಿಲ್ಲ, ಮತ್ತೆ ಅದು ಕೌಂಟು ಅಲ್ಲ, ಅದು ಹೈಕಮಾಂಡ್ ತೀರ್ಮಾನ ತಗೊಳ್ಳೋದು. ನೀವು ಮುಖ್ಯಮಂತ್ರಿಗಳ ಬದಲಾವಣೆ ಮಾಡೋ ಸಂದರ್ಭದಲ್ಲಿ ನಮ್ಮ ಸಮುದಾಯದವ್ರಿಗೆ ನೀವು ಪ್ರಿಯಾರಿಟಿ ಕೊಡ್ಬೇಕು. ಇದೊಂದೇ ನಮ್ಮ ಅಜೆಂಡಾ.